ಐಮಂಗಳ ಗ್ರಾಮದ ಶ್ರೀ ಹರಳಯ್ಯ ಗುರುಪೀಠದಲ್ಲಿ ಶನಿವಾರ ವಿಶ್ವ ಪರಿಸರ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಹರಳಯ್ಯ ಗುರುಪೀಠದಲ್ಲಿ ಶನಿವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಮಹಾಶಿವಶರಣ ಹರಳಯ್ಯ ಗುರುಪೀಠ, ಮಹಾಶಿವಶರಣ ಹರಳಯ್ಯ ವಿದ್ಯಾಸಂಸ್ಥೆ ಹಾಗೂ ಮಹಾಶಿವಶರಣ ಹರಳಯ್ಯ ಇಂಗ್ಲಿಷ್ ಪ್ರೈಮರಿ ಶಾಲೆಯ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆ ಹಿನ್ನೆಲೆ ಶಾಲಾ ಆವರಣದಲ್ಲಿ ಸಸಿ ನೆಡುವ ಮೂಲಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಬಸವ ಹರಳಯ್ಯ ಸ್ವಾಮೀಜಿಯವರು ಮಾತನಾಡಿದ್ದು, ಹೆಚ್ಚಾಗಿ ಮರ ಗಿಡಗಳು ಕಡಿಮೆಯಾಗುತ್ತಿವೆ. ಕಾಡಿನಲ್ಲಿ ವಾಸಿಸುವ ಪ್ರಾಣಿಗಳು ಇಂದು ನಾಡಿಗೆ ಬರುತ್ತಿರುವುದು ನಾವೆಲ್ಲ ಕಾಣಬಹುದಾಗಿದೆ. ಇದಕ್ಕೆ ಕಾರಣ ಕಾಡು ನಶಿಸಿ ಹೋಗುತ್ತಿರುವುದು. ಗಿಡ ಮರಗಳ ಕೊರತೆಯಿಂದ ಪಕ್ಷಿಗಳ ಜೀವರಾಶಿ ಕ್ಷೀಣಿಸುತ್ತಾ ಹೋಗುತ್ತಿದೆ. ಇನ್ನು ಗುಬ್ಬಚ್ಚಿ ಚಿಲಿಪಿಲಿ ಕಲರವ ಕೇಳುತ್ತಿದ್ದು, ಆದರೆ ಅದರ ಬದಲಾಗಿ ಮೊಬೈಲ್ನ ರಿಂಗಿನ ಕಲರವ ಹೆಚ್ಚಾಗಿದೆ. ಇನ್ನು ಮೊಬೈಲ್ ಟವರ್ನಿಂದ ಬರುವ ಕಿರಣಗಳು ಪಕ್ಷಿಗಳಿಗೆ ಹಾನಿ ಉಂಟು ಮಾಡಿ ಪಕ್ಷಿ ಸಂಕುಲ ಕಣ್ಮರೆಯಾಗಿದೆ. ಜೊತೆಗೆ ಮನುಷ್ಯನಿಗೂ ಕೂಡ ವಿವಿಧ ಮಾರಣಾಂತಿಕ ಕಾಯಿಲೆಗಳಿಗೆ ಆಹ್ವಾನ ನೀಡುತ್ತಿದೆ. ಇದಕ್ಕೆ ಕಾರಣ ಪರಿಸರ ನಾಶ ಮಾಡುತ್ತಿರುವುದು. ಆನೆ, ಜಿಂಕೆ, ಚಿರತೆ, ಕೋಗಿಲೆ, ನರಿ ಮುಂತಾದ ಪ್ರಾಣಿಗಳು ಪಕ್ಷಿಗಳ ಸಂತತಿ ಕಡಿಮೆಯಾಗಿ ಮುಂದಿನ ಪೀಳಿಗೆಗೆ ಚಿತ್ರಪಟಗಳಲ್ಲಿ ತೋರಿಸುವಂತಹ ಪರಿಸ್ಥಿತಿ ಎದುರಾಗಿದೆ. ಇನ್ನು ಆಧುನಿಕ ಜೀವನ ಶೈಲಿಯಿಂದ ಆಗುವ ಇಷ್ಟೆಲ್ಲ ಪರಿಣಾಮಗಳಿಗೆ ಪರಿಹಾರವೆಂದರೆ ಪರಿಸರವನ್ನು ಸಂರಕ್ಷಣೆ ಮಾಡುವುದು ಎಂದು ಅವರು ತಿಳಿಸಿದರು.
ಈ ಕಾರ್ಯವನ್ನು ತಿಂಗಳ ಎಲ್ಲ ಮಾಡುವಂಥ ಪದ್ಧತಿ ಪರಿಪಾಠ ಇದೆ. ಆ ದೃಷ್ಟಿಯಿಂದ ನಾವು ಸಹ ಈ ದಿನ ಎಂಟನೇ ತಾರೀಕಿನಂದು ವಿಶ್ವ ಪರಿಸರದ ದಿನದ ಅಂಗವಾಗಿ ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ದೇಶದಲ್ಲಿ ಮರಗಳ ಸಂಖ್ಯೆ ಕಮ್ಮಿ ಆಗ್ತಾ ಇದೆ, ಮಾನವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇವತ್ತು ಕಾಡಿನಿಂದ ನಾಡಿಗೆ ಪ್ರಾಣಿಗಳು ಬರ್ತವೆ ಅಂತಂದರೆ, ಕ್ರೂರ ಮೃಗಗಳು ಬರ್ತಿದ್ದಾವೆ ಅಂತಂದರೆ ಅದಕ್ಕೆ ಕಾರಣ ಮರಗಳ ಸಂಖ್ಯೆ ಕಮ್ಮಿ ಇರೋದು. ಎಲ್ಲದಕ್ಕಿಂತ ಮುಖ್ಯವಾಗಿ ಪಕ್ಷಿಗಳು, ಗಿಡ ಮರಗಳ ಇಲ್ಲದೆ ಪಕ್ಷಿಗಳ ಜೀವರಾಶಿಗಳ ಸಂಖ್ಯೆನೇ ಕ್ಷೀಣಿಸಿದೆ. ಎಲ್ಲಿ ನೋಡಿದರೂ ಚಿಲಿಪಿಲಿ ಹಕ್ಕಿಗಳ ಕಲರವ ಕೇಳಿಸ್ತಾ ಇತ್ತು. ಈಗ ಗುಬ್ಬಚ್ಚಿಗಳು ಸಮೇತ ಕಾಣದೇ ಆಗಿದೆ. ಹಿಂದೆಲ್ಲ ನಾವೆಲ್ಲ ಚಿಕ್ಕ ಹುಡುಗರಿದ್ದಾಗ ನೂರಾರು ಗುಬ್ಬಚ್ಚಿಗಳು ಒಂದತ್ರ ಅಕ್ಕಿ ಕಾಳು ಬಿದ್ದರೆ ರಾಶಿ ರಾಶಿಯಾಗಿ ಕೂತ್ಕೊಳ್ತಿದ್ವು. ಈಗ ಗುಬ್ಬಚ್ಚಿಗಳಿಗಿಂತ ಹೆಚ್ಚು ಮೊಬೈಲ್ಗಳ ಕಲರವ ಜಾಸ್ತಿ ಆಗಿದೆ ಮತ್ತು ಆ ಮೊಬೈಲ್ಗಳ ರೇಸ್ಗಳಿಂದ ಮಾನವರ ಏನು ಮೆದುಳಿನ ಕ್ಷೀಣತೆಯನ್ನು ಕಮ್ಮಿ ಮಾಡ್ತಾ ಇದೆ. ಜೊತೆಗೆ ಆರೋಗ್ಯದ ದೃಷ್ಟಿಯನ್ನು ಕಮ್ಮಿ ಮಾಡ್ತಾ ಇದೆ, ದೃಷ್ಟಿದೋಷವನ್ನು ಕಮ್ಮಿ ಮಾಡ್ತಾ ಇದೆ. ಅದೆಲ್ಲದರ ಜೊತೆಗೆ ಪಕ್ಷಿಗಳಿಗೆ ಅತಿ ಹೆಚ್ಚು ಒತ್ತಡವನ್ನು ನೀಡೋದ್ರ ಜೊತೆಗೆ ಪಕ್ಷಿಗಳಿಗೆ ಆ ರೇಸಿಂದ ಮಾರಣಾಂತಿಕ ಸಮಸ್ಯೆಗಳು ಬರೋದರಿಂದ ಆ ಪಕ್ಷಿಗಳು ಸಹ ಸಾವನ್ನಪ್ತಾ ಇದ್ದಾವೆ. ಇದಕ್ಕೆ ಕಾರಣ ಏನಪ್ಪ ಅಂತಂದರೆ, ಪರಿಸರ ಜಾಸ್ತಿ ಇದ್ದಿದ್ದರೆ ಅವು ಕಾಡಿನಾಗೆ ಇರ್ತಿದ್ವು, ನಾಡಿಗೆ ಬರೋಂಥ ಸಂದರ್ಭಗಳು ಇರ್ತಿರ್ಲಿಲ್ಲ. ನಾಡಿಗೆ ಬಂದು ಜನರ ನಡುವೆ ಈ ಒತ್ತಡಗಳ ನಡುವೆ ಎಲ್ಲವೂ ಸಮೇತ ಏನು ಆ ಪ್ರಭಾವದಿಂದ ಪಕ್ಷಿಗಳ ಸಂಖ್ಯೆ ಕಮ್ಮಿ ಆಗ್ತಾಯಿದೆ. ಇವತ್ತು ನೋಡಿ, ಚಿರತೆ ಅಂಥವು, ಆನೆ ಅಂಥವು ಇವೆಲ್ಲ ಕಮ್ಮಿ ಆಗ್ತಿದ್ದಾವೆ. ಮತ್ತು ನರಿಗಳು, ಕೋಗಿಲೆಗಳು ಇವೆಲ್ಲವೂ ಸಮೇತ ನಾವೆಲ್ಲ ಚಿತ್ರಪಟದಲ್ಲಿ ತೋರಿಸ್ಬೇಕಾಗೈತೆ. ಆ ದಿನಗಳು ಭಾಳ ದೂರ ಇಲ್ಲ. ಹಸುಗಳು ಇವೆಲ್ಲ ಯಾಕೆ ಕಮ್ಮಿ ಆಗ್ತಿದ್ದಾವೆ ಅಂತಂದರೆ, ಸಸಿಗಳು, ಮರಗಳು ಮತ್ತು ಹಸಿರು ವನಗಳ ಸಂಖ್ಯೆ ಕಮ್ಮಿ ಇರೋದ್ರಿಂದ. ಇದ್ದಾರೆ ಬಟ್ ಮೂಲ ಪದ್ಧತಿಯನ್ನು ಅಳವಡಿಸ್ಕೊಳ್ದೇ ಇದ್ದರೆ ಮಾಡ್ರನೈಸ್ ಮಾಡ್ರನೈಸ್ ಆಗಿಯೇ ನಾಶ ಆಗುತ್ತೆ. ಇದಕ್ಕೆ ಕಾರಣ ನಮ್ಮ ಅತಿ ಹೆಚ್ಚಾದ ಆಸೆಗಳು, ಅತಿ ಹೆಚ್ಚಾದಂಥ ದುರಾಸೆಗಳು ಕಾರಣ. ಯಾಕಂದರೆ ಮರಗಳನ್ನು ಕಡಿದು ದೊಡ್ಡ ದೊಡ್ಡ ಮಹಲ್ಗಳನ್ನು ಮಾಡ್ತಾರೆ, ಬೆಟ್ಟ ಗುಡ್ಡಗಳನ್ನು ಕಡಿದು ದೊಡ್ಡ ದೊಡ್ಡ ಇದು ಮಾಡ್ತಾರೆ. ಯಾವುದನ್ನು ಬಳಸಬೇಕು, ಯಾವುದನ್ನು ಬಳಸಬಾರ್ದು ಅನ್ನೋ ಪ್ರಜ್ಞೆ ಇಲ್ದಲೇ ಸಸಿಗಳನ್ನು ಮಾರಣಹೋಮನ ಮಾಡ್ತಿದ್ದಾರೆ. ಅದು ದೊಡ್ಡ ಸಮಸ್ಯೆ ಆಗಿದೆ. ಅದಕ್ಕೆ ಸರ್ಕಾರ ಪ್ರತಿಯೊಬ್ಬ ಓಟ್ ಹಾಕೋ ಪ್ರ ಕನಿಷ್ಠ ಒಂದು ಸಸಿನಾದರೂ ನೆಡಬೇಕು ಅನ್ನೋಂಥ ರೂಲ್ಸನ್ನು ತರಬೇಕು.
ಮನೆಗೊಂದು ಮರ ಊರಿಗೊಂದು ವನ ಎಂಬಂತೆ ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಪ್ರತಿನಿತ್ಯ ಅಥವಾ ಪ್ರತಿ ತಿಂಗಳು ಒಂದೊಂದು ಮರವನ್ನು ನೆಡುತ್ತಾ ಬಂದರೆ ಇಡೀ ನಾಡ ತುಂಬೆಲ್ಲ ಬರೀ ಮರಗಳೇ ತುಂಬ್ಕೊತವೆ. ನಿಜವಾದ ಪರಿಸರ ಸಂರಕ್ಷಕ ಯಾರಂದರೆ ಅಳಿಲು ಅಂತ ಹೇಳ್ಕೊಬೋದು. ಯಾಕಂತಂದರೆ ಕಾಡಿನಲ್ಲಿ ಸಿಗ್ತಕ್ಕಂಥ ಹಣ್ಣುಗಳನ್ನು ಅದೇನು ಮಾಡ್ತೈತೆ, ಬಚ್ಚಿಡ್ತಾ ಬರುತ್ತೆ ಮಣ್ಣಿನಡಿಯಲ್ಲಿ. ಅದೇನು ಮಾಡ್ತಾ ಬರುತ್ತೆ, ಅದು ಪ್ರತಿ ಎಲ್ಲ ಹಣ್ಣುಗಳ್ನು ತಿನ್ನೋಕೆ ಹೋಗಲ್ಲ. ಆ ಹಣ್ಣುಗಳು ಕೊಳೆತ್ಬಿಟ್ಟು ಅಲ್ಲಿಂದಲೇ ಮರಗಳು ಕೂಡ ಬೆಳೀತಾ ಬರ್ತವೆ. ಹಾಗಾಗಿ ನಾವು ಅಳಿಲನ್ನು ನೋಡ್ಬಿಟ್ಟು ಏನು ಒಂದು ಅಳಿಲಿನ ಸೇವೆ.